ವಿಶೇಷ ಚೇತನರು ಸಮಾಜದಲ್ಲಿ ನಮಗೆಲ್ಲರೂ ಅವರು ಆದರ್ಶ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಆ ಭಗವಂತ ಬಹಳಷ್ಟು ಒಳ್ಳೆ ಆರೋಗ್ಯವನ್ನ, ಒಳ್ಳೆಯ ಜೀವನವನ್ನ ಕೊಟ್ಟಂತ ಸಂದರ್ಭದಲ್ಲೂ ಅನೇಕ ಜನ ಚಿಂತೆ ಮಾಡ್ತಾರೆ, ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಳ್ತಾರೆ, ನನ್ನ ಕೈಯಿಂದ ಇದಾಗೋದಿಲ್ಲಪ್ಪ, ಕಷ್ಟ ಜೀವನ ಅಂತ ಹೇಳ್ತಾರೆ. ಆದ್ರೆ ನಮ್ಮಂತವ್ರಿಗೆ ಎಲ್ಲರಿಗೂ ಕೂಡ ಇವತ್ತು ವಿಕಲಚೇತನರು ಆದರ್ಶ ಯಾಕಾಗಿದ್ದಾರೆ ಅಂತಂದ್ರೆ, ಸಮಾಜದಲ್ಲಿ ನಾವು ಸಮಾಜದ ಪ್ರತಿಯೊಂದು ಕ್ಷೇತ್ರದಲ್ಲಿ ನಾವು ಮುಂದೆ ಬರ್ತೀವಿ, ನಾವು ಮೀರಿ ಜೀವನದಲ್ಲಿ ಸಾಧನೆ ಮಾಡ್ತೀವಿ ಅನ್ನುವಂತ ಪ್ರೇರಣೆಯನ್ನ ತಾವೆಲ್ಲ ಕೊಡ್ತಿದ್ದೀರಲ್ಲ, ಅದು ನಿಜವಾಗ್ಲೂ ನಮಗೆ ಪ್ರೇರಣೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸರ್ಕಾರಗಳು ಬಹಳಷ್ಟು ವತಿಯಿಂದ ತಮಗೆ ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಗುರಿ ಇಷ್ಟೇ, ವಿಶೇಷ ಚೇತನರ ಮೂಲಭೂತ ಹಕ್ಕು. ಯಾಕಂತಂದ್ರೆ ಭಾರತ ದೇಶದಲ್ಲಿ ಸಂವಿಧಾನಬದ್ಧವಾದಂತಹ ಹಕ್ಕು, ಎಲ್ಲರಿಗೂ ಸಮಾನವಾದಂತಹ ಅಧಿಕಾರ, ಎಲ್ಲರಿಗೂ ಸಮಾನವಾದಂತಹ ಅವಕಾಶ ಏನಿದೆ ಅದು ಇವತ್ತು ವಿಶೇಷವಾಗಿ ವಿಕಲಚೇತನರಿಗೂ ಇರಬೇಕು ಅನ್ನೋದೇ ನಮ್ಮ ಉದ್ದೇಶ, ಮಾನ್ಯ ಮುಖ್ಯಮಂತ್ರಿಗಳ ಉದ್ದೇಶ. ಇಲಾಖೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಾವು ನಿಮಗೆ ಕೊಟ್ಟಿದ್ದೇವೆ. ಎಲ್ಲ ಕಾರ್ಯಕ್ರಮಗಳ ಕೈಪಿಡಿಯನ್ನ ತಮಗೆ ನಾವು ಒದಗಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಓದಿ ಹೇಳಿದ್ರೆ ಅದು ಆಗೋದಿಲ್ಲ, ಆದ್ರೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸರ್ಕಾರ ಹೃದಯವಂತ ಇದೆ. ನಮ್ಮ ಸರ್ಕಾರಕ್ಕೆ ಹೃದಯ ಇದೆ. ತಮಗೆಲ್ಲರಿಗೂ ಕೂಡ ಏನೇನು ಮಾಡಬೇಕು, ತಮಗೆ ಅನುಕೂಲವನ್ನ ಮಾಡಬೇಕು, ಅದನ್ನೆಲ್ಲ ನಮ್ಮ ಸರ್ಕಾರ ಮಾಡ್ತಾ ಇದೆ. ವಿಶೇಷವಾಗಿ ಇಲ್ಲಿ ಬಂದಂತ ಏನು ಪಾಲಕರು, ಆರೈಕೆದಾರರು ಅಂತ ಹೇಳ್ತೀವಿ. ನಾನು ಮಾನ್ಯ ಮುಖ್ಯಮಂತ್ರಿಗೆ ಹೇಳ್ತಾ ಇದ್ದೆ, ಸರ್, ಭಾರತ ದೇಶದ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಆರೈಕೆದಾರರಿಗೆ ಒಂದು ಸಾವಿರ ರೂಪಾಯಿಯನ್ನ ಕೊಡ್ತಾ ಇರೋದು ಯಾವ್ದಾದ್ರು ಇದ್ರೆ ಅದು ನಮ್ಮ ಸರ್ಕಾರ, ಅದು Siddaramaiah ನವರ ಸರ್ಕಾರ ಅಂತ ಹೇಳ್. ನಮಗೆ ಕಾಳಜಿ ಇದೆ, ತಮ್ಮ ಅನುವು ಬಗ್ಗೆ, ಆಪತ್ತಿನ ಬಗ್ಗೆ ನಮಗೆ ಕಾಳಜಿ ಇದೆ. ಇವತ್ತು ಬರೀ ವಿಶೇಷ ಚೇತನದ ಬಗ್ಗೆ ಅಷ್ಟೇ ನಾನು ಮಾತನಾಡ್ಲಿಕ್ಕೆ ಬಂದೆಲ್ಲ, ಮುಖ್ಯವಾಗಿ ಅವರನ್ನ ನೋಡ್ಕೊಳ್ತಾ ಇರುವಂತ ಪಾಲಕರು, ಸಂಬಂಧಿಕರು, ತಂದೆ ತಾಯಿ, ಅಕ್ಕ ತಮ್ಮ, ಬಂಧು ಬಳಗ, ಅವರ ಅವರು ಸ್ವಾಭಿಮಾನದಿಂದ ಈ ಸಮಾಜದಲ್ಲಿ ಬೆಳಿಬೇಕು ಅಂತ ತಾವೆಷ್ಟು ಅವರಿಗೆ ನಿಂತಿದ್ದೀರೋ ಬೆನ್ನೆಲುಬಾಗಿ, ತಮಗೆಲ್ಲರಿಗೂ ಒಂದು ದೊಡ್ಡ ಅಭಿನಂದನೆಯನ್ನ ಸಲ್ಲಿಸ್ಲಿಕ್ಕೆ ನಾನು ಬಯಸ್ತೀನಿ. ವಿಶೇಷವಾಗಿ ಸಂಘ ಸಂಸ್ಥೆಗಳು ಬಹಳ ಒಳ್ಳೆ ಕೆಲಸವನ್ನ ತಾವು ಮಾಡ್ತಾ ಇದ್ದೀರಾ ರಾಜ್ಯದಲ್ಲಿ. ಎಲ್ರು ಹೇಳ್ತಾರೆ ಒಂದು ದಿನ ಒಂದು ಕಾಲ ಇತ್ತು, ಅಪ್ಪ ಸಮಾಜಕ್ಕೆ ಇವರು ಭಾರ ಆಗಿದ್ದಾರೆ, ಸಮಾಜಕ್ಕೆ ಹೊರೆ ಆಗಿದ್ದಾರೆ, ಮನೆಗಳಿಗೆ ಹೊರೆ ಆಗಿದ್ದಾರೆ ಅಂತ ಹೇಳಿ. ಆದ್ರೆ ಆ ಕಾಲ ಎಲ್ಲ ಹೋಗಿದೆ. ಈ ಸಂಘ ಸಂಸ್ಥೆಗಳ ಬಗ್ಗೆ, ಎನ್ ಜಿ ಒಗಳ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ, ನಾನು ನಮ್ಮ ಜಿಲ್ಲೆಯ ಬೈಲ್ಹೊಂಗಲದ ಒಂದು ಸಂಸ್ಥೆಗೆ ಹೋಗಿದ್ದೆ. ಬಹಳ ಸಂತೋಷ ಅನಿಸ್ತು. ಬುದ್ಧಿಮಾಂದ್ಯ ಮಕ್ಕಳನ್ನ ಯಾವುದೇ ಒಂದು ಬೇಡಿಕೆಯನ್ನ ಇಡದೆ, ಸರ್ಕಾರಕ್ಕೆ ಯಾವುದೇ ಒಂದು ಬೇಡಿಕೆಯನ್ನ ಇಡದೆ ಬಹಳಷ್ಟು ನಿಸ್ವಾರ್ಥತೆಯಿಂದ ಅವರು ಕೆಲಸ ಮಾಡೋದನ್ನ ನೋಡಿದ್ರೆ ನನಗೆ ಹೆಮ್ಮೆ ಅನಿಸ್ತು. ಸಮಾಜದಲ್ಲಿ ಇಂಥ ಸಂಘ ಸಂಸ್ಥೆಗಳು ಇರಬೇಕು. ನಾವು ರಾಜಕಾರಣಿಗಳು ಯಾವಾಗಿದ್ರು ಹೇಳ್ತೀವಿ, ರಾಜಕಾರಣಿಗಳು ಯಾವತ್ತಿದ್ರು ಅಂತ ಇರ್ತೀವಿ, ನಾವು ಸಮಾಜ ಸೇವೆ ಮಾಡ್ತೀವಿ, ಸೇವೆ ಮಾಡ್ತೀವಿ ಅಂತ. ಆದ್ರೆ ನಿಜವಾದ ಅರ್ಥದಲ್ಲಿ ನಿಸ್ವಾರ್ಥತೆಯಿಂದ ಸೇವೆ ಮಾಡುವಂತ ಈ ಇಂಥ ಸಂಘ ಸಂಸ್ಥೆಗಳು ಸಮಾಜಕ್ಕೆ ಮಾದರಿ ಅಂತ ಹೇಳ್ತಾ.